ನಾವೆಲ್ಲ ಎದುರು ನೋಡ್ತಾ ಇರುವಂಥದ್ದು ಆ ಕ್ಯಾಪ್ಟನ್ ಅಭಿಮನ್ಯುವಿನ ಮೇಲೆ ಆ ಅಂಬಾರಿ ಇಡುವಂತ ಒಂದು ಸುಸಂದರ್ಭವನ್ನ ಈಗ ನಾವು ಅದಕ್ಕೆ ಸಂಬಂಧಪಟ್ಟ ಹಾಗಿನ ತಯಾರಿಯನ್ನ ನೋಡ್ತಾ ಇದ್ದೀವಿ. ನೋಡಿ, ಈಗ ಅರಮನೆ ಒಳಗಿರುವಂತಹ ಅಂಬಾರಿಯನ್ನ ಅದಕ್ಕೆ ವಿಶೇಷವಾದಂಥ ಅಲಂಕಾರ ಕೂಡ ಮಾಡಲಾಗಿರುತ್ತೆ. ಅಂತ ವಿಶೇಷ ಅಲಂಕೃತ ಅಂಬಾರಿಯನ್ನ ಅಭಿಮನ್ಯುವಿನ ಮೇಲೆ ಕೂರಿಸುವಂತ ನಿಟ್ಟಿನಲ್ಲಿ ಅಂಬಾರಿ ಹೊರತರುವಂತ ಕಾರ್ಯ ನಡೀತಾ ಇದೆ. ಸುಮಾರು ಏಳ್ನೂರ ಐವತ್ತು ಕೆಜಿ ತೂಕದ ಅಂಬಾರಿಯನ್ನ ಇದೀಗ ಅಭಿಮನ್ಯುವಿನ ಮೇಲೆ ಕೂರಿಸುವಂತ ನಿಟ್ಟಿನಲ್ಲಿ ತರಲಾಗ್ತಾ ಇದೆ. ಅಭಿಮನ್ಯು ಕೂಡ ಎಲ್ಲದಕ್ಕೂ ಈಗ ಸಿದ್ಧ ಆಗಿ ನಿಂತಿದ್ದಾನೆ. ಎಲ್ಲದಕ್ಕೂ ಅಂತಂದ್ರೆ ಈ ಅಂಬಾರಿ ಹೊರುವಂತ ನಿಟ್ಟಿನಲ್ಲಿ ಸಿದ್ಧ ಆಗಿ ನಿಂತಿದ್ದಾನೆ. ಅಭಿಮನ್ಯುವಿನ ಪಕ್ಕ ಈಗ ಆಲ್ರೆಡಿ ಕುಮ್ಕಿ ಆನೆಗಳನ್ನ ನಿಲ್ಲಿಸಲಾಗಿದೆ. ಸೊ ರೂಪಾ ಹಾಗೂ ಕಾವೇರಿ ಕುಮ್ಕಿ ಆನೆಗಳು. ಅಭಿಮನ್ಯು ಅಲ್ಲಿ ಬಹಳ ರಾಜಗಾಂಭೀರ್ಯದಿಂದ ನಿಂತಿರೋದನ್ನ ನೋಡ್ತಾ ಇದೀವಿ. ಆ ಅಭಿಮನ್ಯುವನ್ನ ಆ ಎರಡು ಕಬ್ಬಿಣದ ಆ ಸ್ಟ್ಯಾಂಡ್ಗಳ ಮಧ್ಯದಲ್ಲಿ ನಿಲ್ಲಿಸಲಾಗುತ್ತೆ. ಆ ಸ್ಟ್ಯಾಂಡ್ನಲ್ಲಿ ಮಧ್ಯದಲ್ಲಿ ಅಂಬಾರಿಯನ್ನ ಇಟ್ಟು ಅದನ್ನ ಹಗ್ಗದ ಮುಖೇನವಾಗಿ ಅಥವಾ ರಾಟಿಯ ಮುಖೇನವಾಗಿ ಜಿಗಿದು ಅದಾದಲ್ಲಿ ಅದಾದ ನಂತರದಲ್ಲಿ ಆ ಅಂಬಾರಿಯನ್ನ ಅಭಿಮನ್ಯುವಿನ ಮೇಲೆ ಕೂರಿಸುವಂತ ಕಾರ್ಯ ಎಲ್ಲ ಬಹಳ ಕ್ರಮಬದ್ಧವಾಗಿ ನಡೆಯುತ್ತೆ. ಈಗ ನೋಡ್ತಾ ಇದೀವಲ್ಲ ನಾವು ಅಂಬಾರಿಯನ್ನ ತೆಗೆದುಕೊಂಡು ಬರ್ತಾ ಇರುವಂತ ಸಂದರ್ಭ, ಅದಕ್ಕೆ ಬೇಕಾದಂತ ಎಲ್ಲ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿರೋದನ್ನ ನೋಡ್ತಾ ಇದ್ವಿ. ಆಮೇಲೆ ಅಂಬಾರಿಗೆ ಈಗ ವಿಶೇಷವಾದಂತ ಹೂಗಳ ಮುಖೇನವಾಗಿ ಅಲಂಕಾರ ಮಾಡಿರುವಂತದನ್ನ ಕೂಡ ನಾವಿಲ್ಲಿ ನೋಡ್ತಾ ಇದ್ವಿ.
ಸುಮಾರು ಎಂಬತ್ತು ಕೆಜಿ ಚಿನ್ನನೇ ಇದೆ ಅಂತ ಹೇಳಲಾಗುತ್ತೆ ಈ ಅಂಬಾರಿಗೆ.
ಅದರ ಒಳಭಾಗದಲ್ಲಿ
ಎಂಬತ್ತು ಕೆಜಿ ಚಿನ್ನ ಬಳಕೆಯಾಗಿ.
ಕುಲಕರ್ಣಿ ಸರ್, ಈಗ ಏಳ್ನೂರ ಐವತ್ತು ಕೆಜಿ ಕಂಪ್ಲೀಟ್ ಆಗಿ ಚಿನ್ನ ಅಲ್ಲ ಅದು
ಹ್ಮ್
ಅಲ್ಲ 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 ಅದರ ಒಳಗಡೆಗೆ ಅಲ್ಲ, ಅದಕ್ಕೆ ಅದಕ್ಕೊಂದು ಬೇಸ್ ಇರ್ತದೆ.
ಅಲ್ವಾ? ಅದು ಅದು ಹೇಳಿ ಸರ್, ಹೇಳಿ. ಹಾ
ಸಂಪೂರ್ಣವಾಗಿ ಏಳ್ನೂರೈವತ್ತು ಕೆ ಜಿ ಏಳ್ನೂರ ಎಂಬತ್ತು ಕೆ ಜಿ ಚಿನ್ನ ಸಂಪೂರ್ಣವಾಗಿ ಇರ್ಲಿಕ್ಕೆ ಸಾಧ್ಯ ಇಲ್ಲ.
ಹಾ
ಒಳಗಡೆಗೆ ಮರದ ಅಚ್ಚಿರ್ತದೆ.
ಹಾ
ಮರದಲ್ಲಿ ಗಟ್ಟಿ ಮರದಲ್ಲಿ ಮಾಡಿರುವಂತಹ ಅಂಬಾರಿ ಇದೆ.
ಹಾ
ಆಮೇಲೆ ಜೊತೆಗೆ ಕಂಬಗಳು ಎಲ್ಲದೂ ಕೂಡ ಅವು ಕಾಸ್ಟ್ ಐರನ್ ಬೀಟೆ ಮರದ್ದು, ಬೀಟೆ ಮ ಬೀಟೆ ಮರದ್ದು ನಾವು ರೋಸ್ ವುಡ್ ಅಂತ ಏನು ಹೇಳ್ತೀವಿ, ಆ ರೋಸ್ ವುಡ್ಡಿನ ಸ್ಟ್ರಕ್ಚರ್ ಅದು.
ಹಾ ರೋಸ್ ವುಡ್. ಹಾ
ಅದಕ್ಕೆ ಮೇಲ್ಗಡೆಗೆ ದಪ್ಪ ತಗಡಿನ ಚಿನ್ನದ ಹೊದಿಕೆ ಅದನ್ನು ಮಾಡಿದ್ದು ಕೂಡ ನಮಗೆ ಅರಮನೆ ದಾಖಲೆಗಳಲ್ಲಿ ಇದೆ.
ಹಾ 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 ಸರ್, ನಾನು ನಾನು ಅದು ಅಂಬಾರಿ ಇತಿಹಾಸವನ್ನೇ ನಿಮ್ಮ ಹತ್ರ ತಿಳ್ಕೊಳ್ತೀನಿ. ಯಾಕಂದ್ರೆ ಈಗ ಅಂಬಾರಿ ಹೊರಗೆ ತರ್ತಾ ಇರುವಂತ ಸಂದರ್ಭ, ಇದರ ನೇರ ಪ್ರಸಾದ ದೃಶ್ಯಾವಳಿಗಳನ್ನ ನಾವೀಗ ನೋಡ್ತಾ ಇರೋದು. ಸೊ ಅರಮನೆಯಲ್ಲಿ ಸರ್, ಈಗ ಅರಮನೆಯಲ್ಲಿ ಎಲ್ಲಿ ಅದನ್ನ ಇರಿಸಲಾಗಿರುತ್ತೆ, ಅದಕ್ಕೆ ಸಂಬಂಧಪಟ್ಟಾಗಿನ ಭದ್ರತೆ ಇದೆಲ್ಲ?
ಅಲ್ಲ, ಅರಮನೆ ಗೊಂಬೆ ತೊಟ್ಟಿಯಲ್ಲೇ ಅದನ್ನು, ಗೊಂಬೆ ತೊಟ್ಟಿ ಈ ಒಳಗಡೆಗೆ ನಾವು ಹೋಗ್ತಾ ಅರಮನೆ ಒಳಗಡೆಗೆ ನಾವು ಎಂಟ್ರ್ ಆದಮೇಲೆ ಬರುವಂತಹದ್ದೇ ಗೊಂಬೆ ತೊಟ್ಟೆ ಅಂತ.
ಹಾ ಹಾ ಹೌದು ಹೌದು.
ಗೊಂಬೆ ತೊಟ್ಟೆಯಲ್ಲಿ ಇದನ್ನು ಇರಿಸಿರ್ತಾರೆ.
ಹ್ಮ್ ಹ್ಮ್
ಅರಮನೆಗೆ twenty four into seven all the three sixty five days security ಇರ್ತದೆ, ಸೆಕ್ಯೂರಿಟಿ ಇದ್ದೇ ಇರ್ತದೆ.
ಇದ್ದೇ ಇರುತ್ತೆ. ಹೌದು. ಹಾ ಹಾ
ಅಷ್ಟು ಸರಳವಾಗಿ ಅದನ್ನು ಎತ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ ಆಗೋದಿಲ್ಲ.
ಹಾ ಹಾ
ಗೊಂಬೆ ತೊಟ್ಟೆಯಲ್ಲಿ ಅದನ್ನು ಭದ್ರವಾಗಿ ಇರಿಸಿರ್ತಾರೆ. ಅದಕ್ಕೊಂದು ಗಾಜಿನ ಕಪಾಟು ಇದೆ. ಗಾಜಿನ ಕಪಾಟಿನ ಒಳಗಡೆಗೆ ಅಂಬಾರಿ ಇರ್ತದೆ. ನಾವು ಯಾ ಪ್ರತಿ ದಿನಾನೂ ಕೂಡ ನೋಡೋಕೆ ಅವಕಾಶ ಇದೆ ನಮಗೆ.
ನೋಡಕ್ಕೆ ಅವಕಾಶ ಇರುತ್ತೆ.
ಈ ಸಂದರ್ಭದಲ್ಲಿ ಸಹಜವಾಗಿ ಅದನ್ನು ಹೊರತೆಗೆದು ಅದಕ್ಕೆ ಶುದ್ಧ ಮಾಡಿ ಅದಕ್ಕೆ ಅಲಂಕಾರಗಳನ್ನು ಮಾಡಿ ದೇವತೆಯನ್ನು ಕೂಡಿಸಿ, ಜೊತೆಗೆ ಅದರ ಒಳಗಡೆ ಕೂರುವಂತಹ ದೇವಿಯ ಮೂರ್ತಿಯು ಅಲ್ಲೇ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ದೇವಿಯ ಮೂರ್ತಿಯು ಕೂಡ ಗೊಂಬೆ ತೊಟ್ಟೆಯಲ್ಲೇ ಇರ್ತದೆ.
ಓಹೋ ಹೋ
ಈ ವಿಶೇಷವಾಗಿ ಅಂಬಾರಿ ತಯಾರು ಮಾಡಿರುವಂಥದ್ದು ಅರಮನೆಯ ಆಚಾರ್ಯ ನರಸಿಂಹಾಚಾರ್ಯ ಅನ್ನುವಂಥವ್ರು, ಒಂದು ಮೂರು ನಾಲ್ಕು ಜನ ಆಚಾರ್ಯಗಳವರು, ಅವರು ಮಾಡಿದಂಥವ್ರು.
ಹಾಂ ಹಾಂ ಹಾಂ
ಇವತ್ತಿನ ಮೈಸೂರಿನ ಕಾಳಿಕಾಂಬ ಸ್ಟ್ರೀಟ್ ಅಂತ ಹೇಳ್ತೀವಿ, ಕಾಳಿಕಾಂಬ ಬೀದಿ ಅಂತ ಹೇಳ್ತೀವಿ, ಅಲ್ಲಿ ಆಚಾರ್ಯ ಬೀದಿ ಅಂತಲೇ ಕರೀತಾರೆ ಅದನ್ನು. ಆ ಎಲ್ಲ ಅಲ್ಲಿರ್ತಕ್ಕಂಥ ಬಹುತೇಕರು ಕೂಡ ಅರಮನೆಗೆ ಚಿನ್ನದ ಕೆಲಸ ಮಾಡ್ತಾಯಿದ್ರು. ಬಾಗಿಲುಗಳ ರಚನೆ ಇರ್ಬೋದು, ಬೆಳ್ಳಿ ಕೆಲಸದ ರಚನೆ ಇರ್ಬೋದು, ಆಮೇಲೆ ಚಾಮುಂಡಿ ಬೆಟ್ಟದ ಬೆಳ್ಳಿ ಬಾಗಿಲುಗಳಿರ್ಬೋದು, ಅದೆಲ್ಲ ಮಾಡ್ತಿದ್ದಿದ್ದು ಈ ಕಾಳಿಕಾಂಬ ಸ್ಟ್ರೀಟಲ್ಲೇ, ಕಾ ಆಚಾರ ಬೀದಿನಲ್ಲೇ ಆಗ್ತಿದ್ದಂಥದ್ದು. ಅದ್ರ ಬಗ್ಗೆ ನಮಗೆ ಅರಮನೆಯ ದಾಖಲೆಗಳಲ್ಲಿ, ಮ್ಯಾನ್ಯುವಲ್ಸ್ಗಳಲ್ಲಿ ಉಲ್ಲೇಖಗಳು ಸಿಗ್ತದೆ.
ಹ್ಞೂ ಹ್ಞೂ
ಸೊ ಅದನ್ನು ಸುಂದರವಾಗಿ ಇಷ್ಟು ಸಹಜವಾಗಿ ಮಾಡುವಂಥ ಕೆಲಸವನ್ನು ನೋಡ್ತೇವೆ. ಅದನ್ನು ಗುಣ ನೋಡಿ ನಾವು ಒಂದು ದೇವಾಲಯದ ವಿಶೇಷವಾಗಿ ಅದರ ಛತ್ರಿ, ಛತ್ರಿ ಅಂತಂದರೆ ಈ ಗುಮಟಾಕಾರವಾಗಿರ್ತಕ್ಕಂತಹ ಎರಡು ಹಂತದ ರಚನೆ ಇದೆ ಆ ಅಂಬಾರಿಗೆ ಅಂಬಾರಿಗೆ ಅದು ಕೂಡ ನಮ್ಮ ಪ್ರಾಚೀನ ಪರಂಪರೆಯ ದೇವಾಲಯ ಶೈಲಿಯಲ್ಲೇ ಮಾಡಿರುವಂಥದ್ದು, ಅಂದರೆ ಶಾಸ್ತ್ರಸಮ್ಮತವಾಗಿ ಮಾಡಿರುವಂಥದ್ದು.
ಹೌದು ಹೌದು ಹ್ಞೂ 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 ಹ್ಞೂ
ಇದು ಎರಡು ಭಾಗ ಇದೆ ಇದರಲ್ಲಿ.
ಹ್ಞೂ
ಒಂದು ಭಾಗದಲ್ಲಿ ಮುಂಭಾಗದಲ್ಲಿ ಮಹಾರಾಜರು ಕೂರ್ತಾ ಇದ್ದರು, ಹಿಂಭಾಗದಲ್ಲಿ ಆ ಕಾಲದಲ್ಲಿ ಹಿಂಭಾಗದಲ್ಲಿ ಅವರ ಮಗನೋ ಅಥವಾ ತಮ್ಮನೋ ಯುವರಾಜನೋ ಯಾರೋ ಕೂರ್ತಾ ಇದ್ರು.
ಹ್ಞೂ ಆಗ
ಸೊ ಹಾಗಾಗಿ ಎರಡು ಭಾಗ ಮಾಡಿದ್ದಾರೆ. ಮೇಲ್ಗಡೆಗೆ ನಾವು ಲೈಟ್ ಬಗ್ಗೆ ನಮ್ಮ ಸ್ನೇಹಿತರು ಸ್ವಾಮಿಯವರು ಹೇಳಿದರು, ಕೆಂಪು ಮತ್ತು ಹಸಿರು ಲೈಟ್ಗಳಿರುವಂಥದ್ದು.
ಹೌದು, ಹಸಿರು ಹ್ಞೂ
ಈ ವಿಶೇಷ ಗಮನಿಸಬೇಕು ನಾವು ಇದನ್ನು ಅಲಂಕಾರವನ್ನು ಅಲಂಕಾರ ರಹಿತವಾಗಿ ಆ ಅಂಬಾರಿ ನೋಡಿದಾಗ ಅದು ಕಾಣುವಂಥದ್ದೇ ಬೇರೆ. ಇದಕ್ಕೆ ಸಂಪೂರ್ಣವಾಗಿ ಹೂಗುಚ್ಛಗಳಿಂದ ಹೂಗಳಿಂದ ಸಂಪೂರ್ಣವಾಗಿ ಮುಚ್ಚಿಬಿಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ಹಾಗಾಗಿ ಅದರ ನೈಜ ಅಲ ನೈಜ ರೂಪ ಏನಿದೆ ನಮಗಿವತ್ತು ಗೋಚರಿಸೋದಿಲ್ಲ. ಸೊ ಅಲಂಕೃತ ರೂಪವನ್ನೇ ಮಾತ್ರ ನೋಡ್ಬೋದು. ಇನ್ನು ಕೆಳಗಡೆಗೆ ಅದಕ್ಕೆ ಅಚ್ಚಿಗೆ ಗಾಲಿಗಳು ಹಾಕಿದ್ದಾರೆ, ಅದನ್ನು ಅಲ್ಲಿಂದ ಹೊತ್ಕೊಂಡು ಬರೋದಿಲ್ಲ, ಎಳ್ಕೊಂಡು ಬರ್ತಾರೆ.
ಹ್ಞೂ ಹ್ಞೂ ಹೇಳ್ಕೊಂಬರೋದಕ್ಕೆಲ್ಲ ಹೌದು.
ಎಳ್ಕೊಂಡು ಬಂದು ಕ್ರೇನ್ ಮೂಲಕ ಅದನ್ನು ಮೇಲಕ್ಕೆತ್ತಿ ಆನೆ ಮೇಲೆ ಕೂರಿಸುವಂಥ ಕೆಲಸ ಅದು ಏನಿದೆ, ಆನೆ ಮೇಲೆ ಕೂರಿಸುವಂಥ ಕೆಲಸ ಏನಿದೆಯಲ್ಲ ಅದು ತುಂಬ ಸೂಕ್ಷ್ಮವಾದಂಥದ್ದು.
ಹ್ಞೂ
ನುರಿತ ಕೆಲಸಗಾರರು ಪಾರಂಪರಿಕವಾಗಿ ಯಾರೆಲ್ಲ ಮಾಡ್ಕೊಂಡು ಬಂದಿದ್ದಾರೆ ಅವರೇ ಮಾಡ್ತಾರೆ. ಹಿಂದೆ ಆ ಕಂಠೀರವ ಶ್ರೀಕಂಠದತ್ತ ಒಡೆಯರಿದ್ದಾಗ ಅವರು ಸ್ವತಃ ಮುಂದೆ ನಿಂತು ಅಂಬಾರಿ ಕಟ್ಟಿಸ್ತಿದ್ರಂತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ತಮ್ಮ ತಂದೆ ಮಾಡ್ತಿದ್ದಂಥ ಜವಾಬ್ದಾರಿ ತೊಗೊಂಡು ಏನು ಮಾಡಿಸ್ತಾ ಇದ್ರು ಅದು ಸ್ವ ಅವರಿಗೆ ವಂಶ ಪಾರಂಪರಿಕವಾಗಿ ಬಂದಂಥದ್ದು. ಅವರೇ ಸ್ವತಃ ಮುಂದೆ ನಿಂತು ಹೀಗಾಗಿದೆ ನೋಡು, ಸರಿ ಮಾಡು, ಈ ಕಡೆ ವಾಲಿದೆ ಈ ಕಡೆ ವಾಲಿದೆ ಅಂತ ನಿಂತು ಹೇಳ್ತಿದ್ದಂಥದ್ದನ್ನು ನೋಡಿರುವಂಥ ನಮ್ಮ ಸ್ನೇಹಿತರು ಕೂಡ ಇದ್ದಾರೆ ಮೈಸೂರಿನಲ್ಲಿ ಈಗಲೂ ಕೂಡ.
ಹ್ಞೂ ಹ್ಞೂ
ಆನೆ ಅಂಬಾರಿನ ಅವರೇ ಕಟ್ಟಿಸ್ತಾ ಇದ್ರು ಅಂತ ಪ್ರಾಯಶಃ ಈಗಲೂ ನಾವು ಗಮನಿಸಬಹುದು.
ಹ್ಞೂ
ಅಂಬಾರಿನ ಹೊರಗಡೆ ತೊಗೊಂಡು ಹೋಗ್ತಾ ಇರುವಂಥದ್ದು ನೋಡ್ತಾ ಇದ್ದೀವಿ ನಾವು. ತೊಗೊಂಡು ಹೋಗಿ ಅಂಬಾರಿನ ಮೇಲ್ಗಡೆಗೆ ಆನೆ ಮೇಲೆ ಇಡುವಂಥ ಕಾರ್ಯಕ್ರಮ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ನಡೀತದೆ. ಈಗ ಪೂಜೆ ಪುನಸ್ಕಾರ ಇತ್ಯಾದಿ ಸಣ್ಣ ಸಣ್ಣ ಪುಟ್ಟ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾನೆ ಇರ್ತದೆ ಅಲ್ಲಿ ಆ್ಯಕ್ಟಿವಿಟಿಗಳು.
ಹ್ಞೂ ಹ್ಞೂ
ನೋಡಿ,
ಇದು
ಹ್ಞೂ
ಈ ಅಂಬಾರಿ ಏನಿದೆ, ನೀವು ಪ್ಯಾಲೇಸ್ನ ಒಂದು ನೋಡಕ್ ಹೋದ್ರೆ ಮುಮ್ಮಡಿ ಕೃಷ್ಣರಾಜ ಒಡೆಯರು ಈ ಅಂಬಾರಿ ಮೇಲೆ ಕೂತ್ಕೊಳ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಅವರು ಆನೆ ಮೇಲೆ ಒಂದು ಮಂದಾಸನ ತರ ಹಾಕಿ ಅಲಂಕಾರಗೊಂಡಿರೋ ಆನೆನೆ, ಅಂದ್ರೆ ಅದ್ರ ಮೇಲೆ ಒಂದು ಮಂದಾಸನ ಮಾಡ್ಬಿಟ್ಟು ಅದ್ರ ಮೇಲೆ ಕೂತ್ಕೊಳ್ಳೋರು. ಈ ಅಂಬಾರಿ ಅದನ್ನ ಒಂದು ಸ್ಥಾಪನೆ ಆಗಿದ್ದು ಅಥವಾ ಅದರ ಒಂದು ಪ್ರಾರಂಭಗೊಂಡಿದ್ದು ಕೃಷ್ಣರಾಜ ಒಡೆಯರ್. ಅಂದ್ರೆ ಮೈಸೂರಿಗೆ ಬಂದ್ಮೇಲೆ ಮುಮ್ಮಡಿಯವರು ಹಿಂಗೆ ಬರ್ತಿದ್ರು, ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಅದು ಶುರುವಾಯಿತು. ಆಮೇಲೆ ಇದನ್ನ ಕಟ್ಟೋದು ಯಾರು ಅಂತಂದ್ರೆ ಈ ಗೆಜ್ಜೆಹಳ್ಳಿ ಮತ್ತು ನೆಲಮಂಗಲ ಅಲ್ಲಿ ಅವರ ಒಂದು ಕುಲಕಸಬು, ಅವರನ್ನೇ ಕರ್ಕೊಂಬಂದು ಅವರೇ ಇದನ್ನ ಹೇಗೆ ಅದನ್ನ ವಿಂಗಡಣೆ ಮಾಡಬೇಕು ಅದನ್ನೆಲ್ಲ ಮಾಡಿ, ಆಮೇಲೆ ಇದನ್ನೆಲ್ಲ ಶುರು ಮಾಡಿದ್ದು ಯಾರು ಅಂತ ಅಂದ್ರೆ ಕೃಷ್ಣರ ನಾಲ್ವಡಿ ಕೃಷ್ಣರಾಜ ಒಡೆಯರವರ ತಮ್ಮ ಅವರ ಶ್ರೀಮನ್ ಯುವರಾಜ ನರಸಿಂಹರಾಜ ಒಡೆಯರ್. ಅಂದ್ರೆ ಅವರೂ ಅಲ್ಲಿ ಕೂತ್ಕೊಳ್ಳೋಕೆ ಒಂದು ಜಾಗ ಆಯ್ತು. ಆಗ ಈ ಅಂಬಾರಿ ಮಾಡಿದ್ರಿಂದ ಏನಾಯ್ತು, ಕೃಷ್ಣರಾಜ ಒಡೆಯರು ಅವ್ರ ತಮ್ಮ ಮತ್ತೆ ಹಿಂದೆ ಜಯಚಾಮರಾಜೇಂದ್ರ ಒಡೆಯರ್, ಸೊ ಅವ್ರ ಮೂರ್ ಜನನು ಕೂರಕ್ಕೆ ಒಂದು ಜಾಗ ಆಯ್ತು. ಆಗಿಂದ ಈ ಅಂಬಾರಿ ಒಂದು ಪದ್ಧತಿನ ನಾವು ನೋಡ್ಬೋದು. ಮತ್ತೆ ಅಷ್ಟೇ ಅಲ್ಲ, ಅದ್ರ ಮೇಲೆ ಏನೇನ್ ಭಾಗಗಳಿದೆ, ಯಾವ್ಯಾವ ತರ ಮುತ್ತಿನ ಗೊಂಚಲುಗಳಿದೆ, ಮತ್ತೆ ಅದ್ರ ಮೇಲೆ ಎರಡು ಕುದುರೆ ಕೆತ್ತನೆ, ಚಿನ್ನದ ಕಳಶ, ಮತ್ತೆ ಒಂದ್ ಜೊತೆ ತುರಾಯಿಗಳು, ಇದು ಎಲ್ಲಾನು ಇರುವ ಏನೇನ್ ಅದ್ರ ಮೇಲೆ ಇದೆ ಅದ್ರದ್ದೆಲ್ಲ ವರ್ಣನೆಗಳು ನಮ್ಗೆ ಪುಸ್ತಕದಲ್ಲಿ ಸಿಗತ್ತೆ. ಸೊ ಇದನ್ನೆಲ್ಲ ಒಂದು ನಿಯಮಾನುಸಾರನೇ ಮಾಡಿದ್ದು. ಆಮೇಲೆ ಈಗಿನ ದಸರಾ ನಾವೇನ್ ಮಾಡ್ತಿದ್ವಿ ನೋಡ್ತಾ ಇದ್ದೀವಿ, ಅದು ಶ್ರೀಮನ್ ಯುವರಾಜ ನರಸಿಂಹರಾಜ ಒಡೆಯರ್ ಅವರು ಹಾಕಿಕೊಟ್ಟ ಒಂದು ಇದರ ಮೇಲೇನೆ ನಡೀತಾ ಇರೋದು. ಮೊದಲನೇದು ರಾಜ ಒಡೆಯರ್ ಮಾಡಿದ ಕಟ್ಲೆ, ಈಗಿನ ಮೈಸೂರಿಂದು ಇವ್ರು ಮಾಡಿರೋ ನಿಯಮದ ಪ್ರಕಾರನೇ ಇವ್ರು ಹೇಳ್ತಾ ಇದ್ರಲ್ಲ, ಆನೆಗಳಿರ್ಬೋದು ಅಥವಾ ಕುದುರೆಗಳಿರ್ಬೋದು, ಅಶ್ವದಳ ಇರ್ಬೋದು, ಅವ್ರ ಲಾಂಛನ ಇರ್ಬೋದು, ಏನೇ ಆದರೂ ಅವರ ಒಂದು ನಿಯಮ ಅನುಸಾರನೇ ಒಂದ್ರ ಕೆಳಗಡೆ ಒಂದು ಪಕ್ಕದಲ್ಲಿ ಹೋಗತ್ತೆ ಅಂತ ಒಂದು ಇದು.
ಓಕೆ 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 ಇನ್ನೊಂದು ವಿಚಾರ ಅಂತ ಅಂದ್ರೆ, ನಾನು ನಾನೇ ಅಂದ್ಕೊಂಡಿದ್ವಿ ಅಂತ ಅಂದ್ರೆ, ಬೆಳಗ್ಗೆ ನಾವು ಚಾಮುಂಡಿ ದೇಗುಲಕ್ಕೆ ಹೋದ್ರೆ ಅಲ್ಲಿ ಒಂದು ಉತ್ಸವ ಮೂರ್ತಿಯನ್ನು ತೆಗೆದುಕೊಂಡು ಬರ್ತಾರೆ, ದೇವಸ್ಥಾನದಿಂದ ತಗೊಂಡ್ ಬರ್ತಾರೆ, ಎಲ್ಲ ಹೊರಡ್ತಾರೆ ಲಾರಿಲಿ ಇಟ್ಕೊಂಡು, ಅದ್ರಲ್ಲಿ ಪುರೋಹಿತ ವರ್ಗ ಇರುತ್ತೆ. ನಾನು ಅದೇ ಉತ್ಸವ ಮೂರ್ತಿಯನ್ನು ಇಲ್ಲಿ ಕೂರಿಸ್ತಾರೆ ಅನ್ಕೊಂಡಿದ್ದೆ ಸ್ವಾಮಿ ಸರ್. ಇಲ್ಲ, ಇದು ಅರಮನೆಯಲ್ಲೇ ಇರೋ ಉತ್ಸವ ಮೂರ್ತಿ.
ಇಲ್ಲ, ಈಗ ಬೆಳಗ್ಗೆ ಚರ್ಚೆ ಮಾಡಿದ್ವಿ ಅದನ್ನು, ಮತ್ತೊಂದು ಸಾರಿ ಹೇಳಬೇಕಾಗತ್ತೆ, ನೀವು ಹೇಳಿ.
ಬೆಳಗ್ಗೆ ಬೆಳಗ್ಗೆ ನಾವು ಇದನ್ನು ಚರ್ಚೆ ಮಾಡಿದ್ವಿ.
ಹಾ ಹಾ
ಈಗ ನಮಗೆ ಅರಮನೆಯಿಂದ ಅರಮನೆಯಲ್ಲಿ ನಾವು ಇವಾಗ ಏನು ಗೊಂಬೆ ತೊಟ್ಟಿಯಲ್ಲಿ ಕುಲಕರ್ಣಿ ಸರ್ ಹೇಳಿದ್ರು, ಇವಾಗ ಈ ನಮ್ಮ ಅಂಬಾರಿಯಲ್ಲಿ ಕುಳಿತುಕೊಳ್ಳುವಂತಹ ಚಾಮುಂಡೇಶ್ವರಿ ವಿಗ್ರಹ ಏನಿದೆ, ಈ ಚಾಮುಂಡೇಶ್ವರಿ ವಿಗ್ರಹ ಅರಮನೆಯಲ್ಲೇ ಇರುತ್ತೆ, ಅರಮನೆ ಗೊಂಬೆ ತೊಟ್ಟಿಯಲ್ಲಿ ಇರುತ್ತೆ ವರ್ಷ ಪೂರ್ತಿ.
ಹ್ಮ್ ಹ್ಮ್ ಹ್ಮ್
ನವರಾತ್ರಿಯ ಪ್ರಾರಂಭಕ್ಕೆ ಮುನ್ನ ನವರಾತ್ರಿಯ ಪ್ರಾರಂಭಕ್ಕೆ ಮುನ್ನ ಅದನ್ನು ಅಮಾವಾಸ್ಯೆಗೆ ಪೂರ್ವದಲ್ಲಿ ಅದನ್ನೇನು ಮಾಡಿಕೊಡ್ತಾರೆ ಅಂದರೆ ಅದನ್ನು ಚಾಮುಂಡಿ ಬೆಟ್ಟಕ್ಕೆ ಕಳಿಸ್ಕೊಡ್ತಾರೆ.
ಹಾ ಹಾ ಓಕೆ ಹಾ ಹಾ
ಚಾಮುಂಡಿ ಬೆಟ್ಟದಲ್ಲಿ ಆ ಅಮಾವಾಸ್ಯೆಯ ದಿನ ಅವತ್ತನ್ನು ಜಗತ್ಪ್ರಸೂತಿಕ ಅಲಂಕಾರವನ್ನು ದೇವಿಗೆ ಮಾಡ್ತಾರೆ. ಅವತ್ತು ಜಗತ್ತು ಸೃಷ್ಟಿ ಮಾಡಲು ತಾಯಿ ಅನ್ನೋ ಒಂದು ಪರಿಕಲ್ಪನೆಯಲ್ಲಿ ಆ ದಿನ ಅವಳನ್ನು ಶು ಶುದ್ಧ ಮಾಡಿ ಅಭ್ಯ ಅಭ್ಯಂಗ ಎಲ್ಲ ಮಾಡಿ ಪ್ರತಿನಿತ್ಯ ಅವರಿಗೆ ಅಭಿಷೇಕ ಮತ್ತು ಇತ್ಯಾದಿ ಪೂಜೆಗಳನ್ನು ಅರಮನೆಯಲ್ಲಿ ಅಲ್ಲಿ ಅರಮನೆಯ ಶಾಸ್ತ್ರದಂತೆ ಚಾಮುಂಡಿ ಬೆಟ್ಟದಲ್ಲಿ ಹತ್ತು ದಿವಸ ಒಂಬತ್ತು ದಿವಸ ನೆರವೇರಿಸ್ತಾರೆ.
ಆ ಗರ್ಭಗುಡಿಯ ಬಲಭಾಗದಲ್ಲಿ ಇರುತ್ತೆ.
ಬ ಈಚೆ ಕಡೆ ಇಟ್ಕೊಂಡು ಬಲಭಾಗದಲ್ಲಿ ನೆರವೇರಿಸ್ತಾರೆ.
ಹೌದು.
ಆನಂತರ
ಅದು ಪಕ್ಕ ಬೇರೆ.
ಹ್ಮ್
ಆನಂತರ ಅದನ್ನು ಇವತ್ತು ಅಂದರೆ ದಶಮಿಯ ದಿನ ಬೆಳಿಗ್ಗೆ ಪ್ರಾತಃ ಪೂಜೆಗಳನ್ನು ಪೂರ್ಣಗೊಳಿಸಿ, ಅಂದರೆ ಬೆಳಗಿನ ಜಾವ ಏನೆಲ್ಲ ಪೂಜೆಗಳನ್ನು ಕೈಂಕರ್ಯಗಳನ್ನು ಮಾಡಬೇಕೋ ಆ ಎಲ್ಲ ಕೈಂಕರ್ಯಗಳನ್ನು ಪೂರ್ಣಗೊಳಿಸಿ ದೇವಿಗೆ ನೈವೇದ್ಯ ಇತ್ಯಾದಿಗಳನ್ನು ಪೂರೈಸಿ ಆಕೆಯನ್ನು ಅತ್ಯಂತ ಎಲ್ ರಾಜಗೌರವದೊಂದಿಗೆ ರಾಜಮರ್ಯಾದೆಯೊಂದಿಗೆ ಚಾಮುಂಡಿ ಬೆಟ್ಟದಿಂದ ಅರಮನೆಗೆ ತರ್ತಾರೆ. ಆ ತಂದಂತಹ ಮಾತೆಯನ್ನು ಈ ಚಾಮುಂಡಿ ತೊಟ್ಟಿಯಲ್ಲಿ ಅಥವಾ ಅರಮನೆಯಲ್ಲಿ ಒಂದು ಕಡೆ ಇಟ್ಟಿರ್ತಾರೆ. ಆ ನಂತರ ಈಗ ಇದೆಲ್ಲ ವ್ಯವಸ್ಥೆಗಳು ಸರಿ ಆದ ನಂತರ ದೇವಿಯನ್ನು ಅದರೊಳಗೆ ಅಂಬಾರಿಯಲ್ಲಿ ಕುಳ್ಳಿರಿಸಿ ಆಮೇಲೆ ಆ ಅಂಬಾರಿಯನ್ನು ಅರ್ಜುನನ ಮೇಲೋ ಅಥವಾ ಯಾವ ಆನೆ ಆ ವರ್ಷ ಅಂಬಾರಿಯನ್ನು ಹೊರೋದಕ್ಕೆ ಸಿದ್ಧನಾಗಿರ್ತಾನೋ ಅದಕ್ಕೆ ಅಥವಾ ಯಾರನ್ನು ನಿಯೋಜಿಸಿರ್ತಾರೋ ಆ ಆನೆಯ ಬೆನ್ನಿನ ಮೇಲೆ ಅಂಬಾರಿ ಸಹಿತವಾಗಿ ಇಟ್ಟು ಅದನ್ನು ಸುಸ್ಥಿರಗೊಳಿಸಿ ಸುಸ್ಥಿರಗೊಳಿಸಿ ಆಮೇಲೆ ಮೆರವಣಿಗೆಯಲ್ಲಿ ಕೊಂಡೋಗ್ತಾರೆ.
ಹ್ಮ್ ಹ್ಮ್ ಗುರುಗಳೇ, ಈಗ ಇದು
ಇಲ್ಲಿ ಒಟ್ಟು ಹಂಗಂದ್ರೆ ಎಂಬತ್ತು ಕೆಜಿ ಚಿನ್ನ ಇದೆ ಅದರಲ್ಲಿ.
ಅಂಬಾರಿಯಲ್ಲಿ ಎಂಬತ್ತು ಕೆ ಜಿ ಚಿನ್ನ ಇದೆ. ಕುಲಕರ್ಣಿ ಅವರು ಹೇಳಿದ್ರು. ಅದು ಹೇಗಿದೆ ಅಂದರೆ ಒಳಗಡೆ ಒಂದು ಮರದ ಅದೇ ಆಕಾರದ ಮರದ ಅಚ್ಚು ಅಥವಾ ಮಂಟಪ, ಮರದ ಅಂಬಾರಿನೇ ಅದು.
ಮರದ ಅಚ್ಚಿದೆ ಅಲ್ಲ, ಮರದ ಅಂಬಾರಿನೇ, ಮರದ ಅಂಬಾರಿನೇ, ಅಂಬಾರಿ ಚಿನ್ನದ ತಗಡಿನ ಹೊದಿಕೆ, ಎಂಬತ್ತು ಕೆ ಜಿ ಚಿನ್ನದ ತಗಡಿನ ಹೊದಿಕೆ,
ಆ ಮರದ ಅಂಬಾರಿಯ ಮೇಲ್ಭಾಗಕ್ಕೆ ಅದು ಎಂಬತ್ತು ಕೆ ಜಿ ಚಿನ್ನದ ತಗಡಿಗೆ ಜೊತೆಯಲ್ಲಿ ಒಳಭಾಗದಲ್ಲಿ ಇನ್ನೊಂದು ಅದಕ್ಕೆ ಕವಚ ಇದೆ, ಇನ್ನೊಂದು ಕವಚ ಇದೆ. ಆ ಕವಚ ತಾಮ್ರದ ಕವಚ ಇದೆ.
ತಾಮ್ರ ಕವಚ, ತಾಮ್ರ ಕವಚ ಇದೆ.
ತಾಮ್ರ ಕವಚದ ಮೇಲೆ ತೆಳುವಾಗಿರುವಂಥ ಎಂಬತ್ತು ಕೆ ಜಿಯಿಂದ ಮಾಡಿದಂತಹ ಅದೇ ಆಕಾರದ ಪ್ರ ಇನ್ನೊಂದು ಕೃತಿಯನ್ನು ಅದರ ಮೇಲೆ ಸೇರಿಸಿದ್ದಾರೆ. ನಿಮಗೆ ಬಹುಶಃ ನೀವು ಒಂದು ಹತ್ತು ಹನ್ನೆರಡು ವರ್ಷಗಳ ಹಿಂದೆ ಒಮ್ಮೆ ನೋಡಿದಾಗ ಅದರ ಒಂದು ಕಾಲು ಒಂದು ಮೂಲೆ ಒಂದು ಮೂಲೆ ಸ್ವಲ್ಪ ತೊಂದರೆ ಆಯಿತು, ಅಂದರೆ ಸ್ವಲ್ಪ ಡ್ಯಾಮೇಜ್ ಆಯಿತು.
ಡ್ಯಾಮೇಜ್
ಆ ಡ್ಯಾಮೇಜ್ ಆದಂತಹ ಪರಿಸ್ಥಿತಿಯಲ್ಲಿ ಮೈಸೂರಿನ ಅರಮನೆಯವರು ಅದನ್ನು ರಿಪೇರಿ ಮಾಡಿಸಿದ್ರು. ರಿಪೇರಿ ಮಾಡಿಸಿದ್ದು ಖರ್ಚನ್ನು ಕೂಡ ಸರ್ಕಾರ ಭರಿಸ್ತು. ಹಾಗಾಗಿ ಇದು ಆ ಅಚಾತುರ್ಯಗಳಾಗಬಾರ್ದು ಅಂತ ಈಗಲೂ ಕೂಡ ಆ ಅದೇ ಇದನ್ನು ಕಟ್ಟುವಾಗ ಪ್ರಮೋದಾದೇವಿ ಮಹಾರಾಣಿಯವರು ಅವ ಕಿಟಕಿಯಲ್ಲಿ ನಿಂತು ಈಗಲೂ ಅವರು ಸೂಚನೆಗಳನ್ನು ಕೊಡ್ತಾ
ನೋಡ್ತಾ ಇರ್ತಾರೆ.
ಹೌದು
ಇರ್ತಾರೆ, ಹೇಗೆ ಮಾಡಬೇಕು ಅಂತ ಇವತ್ತಿನವರೆಗೂ ಕೊಡ್ತಾ ಇರ್ತಾರೆ ಅವರು, ಇವತ್ತಿಗೂ ಕೊಡ್ತಾರೆ ಅವರು.
ಹೌದು.
ಅದೊಂದು ಪರಂಪರೆ ನಡ್ಕೊಂಡು ಬಂದಿದೆ. ಯಾಕೆ ಅಂದರೆ ಈ ಅಂಬಾರಿ ಕಟ್ಟುವುದು ಯಾರು ಕಟ್ತಾರೋ ಅದು ಅದನ್ನು ಪ್ರಶ್ನೆ ಮಾಡೋಕ್ಕೆ ಹೋಗದೆ ನಾವು ಯಾವುದೇ ಒಂದು ಕೆಲಸ ಬೆಳಿಗ್ಗೆ ಮಾತಾಡ್ತಾ ನಾವು ಹೇಳ್ತಿದ್ವಿ, ಹೀಗೆ ಆಗಬೇಕು ಅಂತ ಅದಕ್ಕೆ ನಿಯಮಗಳಿದ್ದಾವೆ, ಹೀಗಾದರೆ ಒಳ್ಳೆಯದು ಅನ್ನೋ ನಿಯಮಗಳಿವೆ, ಹೀಗಾದರೆ ಶುಭ ಅನ್ನೋ ಒಂದು ನಂಬಿಕೆ ಇದೆ.
ನಿಜ
ಈ ಎಲ್ಲ ಹಿನ್ನೆಲೆಯಲ್ಲಿ ಯಾವುದೂ ತಪ್ಪದೆ ಎಲ್ಲವೂ ಸುಸೂತ್ರವಾಗಿ ನೆರವೇರಲಿ ಅನ್ನೋ ಏಕೈಕ ಉದ್ದೇಶದಿಂದ ಮತ್ತು ಎಲ್ಲವೂ ಸಾಂಗವಾಗಿ ನೆರವೇರಲಿ ಅನ್ನೋ ಮನಸ್ಥಿತಿಯಿಂದ ಎಲ್ಲರ ಸಹಕಾರದೊಂದಿಗೆ ಈ ಅದನ್ನು ಅಲಂಕಾರ ಮಾಡ್ತಕ್ಕಂತಹದ್ದಾಗ್ಬೋದು, ಅದನ್ನು ಕಟ್ಟತಕ್ಕಂತಹದ್ದಾಗ್ಬೋದು. ಆಮೇಲೆ ಅದನ್ನು ಮಾವುತರು ಅವರು, ನೀವು ಅವರ ಹೋದ ವರ್ಷ ನಾನು ಕೆಲವ್ರದ್ದೆಲ್ಲ ಮಾತಾಡಿಸ್ದೆ, ನನಗೊಂದು ಅವಕಾಶ ಸಿಕ್ತು. ಆ ಅವಕಾಶದಲ್ಲಿ ಹೇಳುವಾಗ ಅವ್ರು ಹೇಳ್ತಾರೆ, ನಾವು ನಡೆಸಲ್ಲ, ಆನೆ ಮೇಲೆ ಇಡೋ ತನಕ ನಾವು ನಡೆಸ್ತೀವಿ, ನಾವು ಹೇಳ್ದ ಹಂಗೆ ಆನೆ ಕೇಳುತ್ತವೆ, ಆದರೆ ಆಮೇಲೆ ಅವಳು ನಡೆಸ್ಕೊಂಡು ಹೋಗ್ತಾಳೆ, ಅವಳು ಅವಳು ನಮಗೆ ಬುದ್ಧಿ ಕೊಡ್ತಾಳೆ, ಇಲ್ಲ ಆನೆಗೆ ಬುದ್ಧಿ ಕೊಡ್ತಾಳೆ, ನಡ್ಕೊಂಡು ಹೋಗುತ್ತೆ ಅಂತ.
ಆಮೇಲಿಂದ ದೇವಿನ ನಡೆಸ್ಕೊಂಡು
ಸೊ ಎಷ್ಟರ ಮಟ್ಟಿನ ನಂಬಿಕೆ ಅದರಲ್ಲಿ ಕೆಲಸ ಮಾಡುತ್ತೆ ಅಂತ ಅಷ್ಟೇ.
ಹೌದೌದು ಹೌದೌದು ಹೌದು
ಅವಳಿದ್ದಾಳೆ ನೋಡ್ಕೋತಾಳೆ ಅನ್ನೋ ನಂಬಿಕೆ. ಅಂದರೆ ನಿರ್ ನೀವು ನಿರಾಳವಾಗಿದ್ದಾಗ ಕೆಲಸಗಳು, ಚಿಂತೆ ಜಾಸ್ತಿ ಇಲ್ಲದೆ ಇದ್ದಾಗ ಕೆಲಸಗಳು ಅತ್ಯಂತ ಶುದ್ಧವಾಗಿ ಆಗುತ್ತವೆ.
ಖಂಡಿತ. ಹಾ,
ಅದನ್ನು ಇದು ಪ್ರತಿನಿಧಿಸುತ್ತೆ.
ನಿಜ.
ಆಮೇಲೆ ಸರ್ ಇನ್ನೊಂದು ನಿಮಿಷ ಚೈತ್ರ, ಇನ್ನೊಂದು ಸಂಗತಿ ಅಂದ್ರೆ ಅದು ಹೇಳ್ತಾರೆ ಈಗ ಊರಲ್ಲಿ ನಾವೆಲ್ಲ ಜಾತ್ರೆ ನೋಡ್ತಾ ಇರ್ತೀವಿ, ಜಾತ್ರೆ ದಿವಸ ಮಳೆ ಬರುತ್ತೆ, ಏನೋ ಒಂದ್ ಸಣ್ಣಕ್ಕಾದ್ರೂ ಒಂದ್ ಮಳೆ ಬರುತ್ತೆ.
ಹಾ,
ನಾವು ಅದು ಕಾಕತಾಳೀಯನೋ ಏನೋ ಗೊತ್ತಿಲ್ಲ, ಮೈಸೂರಿನ ಈ ದಸರಾದ ಸಂದರ್ಭದಲ್ಲಿ, ಅದರಲ್ಲೂ ಜಂಬೂ ಸವಾರಿಯ ಹೊರಡುವಂತ ಸಂದರ್ಭದಲ್ಲಿ ಪ್ರತಿ ವರ್ಷನೂ ಕೂಡ ಮಳೆ ಆಗುತ್ತೆ. ಬಹುತೇಕ ನಾವು ನೋಡ, ನನಗೆ ಒಂದು ಆರೇಳು ವರ್ಷ ಆಯ್ತು ನಾನು ಇಲ್ಲೇ ಟಿವಿ ನೈನ್ ಸ್ಟುಡಿಯೋದಲ್ಲಿ ಕೂತ್, ಪ್ರತಿ ವರ್ಷನೂ ಮಳೆ ಆಗಿದೆ. ಒಂದು ಸಣ್ಣಕ್ಕಾದ್ರೂ ಒಂದು ಮಳೆ ಆಗುತ್ತೆ, ಇಲ್ಲ ಜೋರಾಗಾದ್ರೂ ಒಂದು ಮಳೆ ಬರುತ್ತೆ.
ನಾವು ಸಾಧಾರಣ ನಲವತ್ತು ವರ್ಷ ಅಲ್ಲ ನಾವು
ಇವತ್ತು ನೋಡಿ ಮಳೆ ಶುರು ಆಗಿದೆ ಈಗ.
ಹೌದೌದು.
ಸಾಧಾರಣ ನಲವತ್ತು ವರ್ಷದಿಂದ ನನಗೆ ಮೈಸೂರು ದಸರಾದ ಸಂಪರ್ಕ ಇದೆ.
ಹಾ ಸರ್, ಓಕೆ,
ನಲವತ್ತು ವರ್ಷದಿಂದನೂ ಗಮನಿಸ್ತೀವಿ, ಪ್ರತಿ ವರ್ಷ ಮಳೆ ಆಗೇ ಆಗುತ್ತೆ, ಸ್ವಲ್ಪ ಆದರೂ ಆಗೇ ಆಗುತ್ತೆ.
ಹಾ ಹಾ ಹಾ
ಆಮೇಲೆ ಇನ್ನೊಂದೇನಂದ್ರೆ ಅಲ್ಲಿ ತುಂಬಾ ಬಿಸಿಲಿರತ್ತಲ್ವಾ, ಅಲ್ಲಿ ಎಲ್ಲ ಕೂತಿರ್ತಾರಲ್ಲ, ಒಂದ್ ನಿಮಿಷ ಮಳೆ ಬಂದ್ಬಿಟ್ಟು ಹೋದ್ರೆ ಅದೊಂಥರ
ಅಲ್ವಾ?
ನಮ್
ತಂಪು ಆಗುತ್ತೆ.
ಇಲ್ಲ
ನಂಬಿಕೆಯಲ್ಲೂ ಕೂಡ ಏನಾದ್ರೂ ಶುಭ ಕಾರ್ಯ ಆಗ್ಬೇಕಾದ್ರೆ ಮಳೆ ಸುರಿದ್ರೆ ಅದು ಶುಭ ಸೂಚಕ.
ಹಾ, ಒಂದ್ ಸಂತೋಷ. ಹಾ, ಪೂಜೆ ಎಲ್ಲ ಸರಿಯಾಗಿ ಆಗಿದ್ರೆ ದೇವ್ರು ಒಂದು
ರೈಟ್.
ಹೌದು ಹೌದು, ಒಂದು ಆಶೀರ್ವಾದ ಇದೆ ಸರ್.
ಅಲ್ಲ, ಇದು
ಯಾ.
ಹೌದು ಹೌದು.
ಇನ್ನೊಂದು ನಾವೆಲ್ಲ ಭಾಳ ಯೋಚನೆ ಮಾಡೋದು ಅಂದರೆ ಈ ಅಂಥ ಹಬ್ಬಗಳನ್ನು ಆಚರಣೆಗಳನ್ನು ಯಾವ ಸನ್ ಪರಿಸ್ಥಿತಿಯಲ್ಲಿ ನಾವು ಅಂದರೆ ಋತುಗಳಲ್ಲಿ ಮಾಡ್ತೀವಿ ಅನ್ನೋದು.
ಹ್ಮ್
ಹಾ
ಹ್ಮ್
ಇದು ನೋಡಿ, ಮಾನ್ ಮಾನ್ಸೂನ್ ಅಥವಾ ಮುಂಗಾರು ಮುಗಿದು ಹಿಂಗಾರು ಪ್ರಾರಂಭ ಆಗುವಂಥ ಕಾಲಘಟ್ಟ ಇದು.
ಹೌದು ಹೌದು
ಈ ಕಾಲಘಟ್ಟದಲ್ಲಿ ಟೆರೆನ್ಷಿಯಲ್ ಅಂದರೆ ಸ್ಥಾನಿಕ ಮಳೆ ಆಗೇ ಆಗುತ್ತೆ.
ಹ್ಮ್
ಹಾಗಾಗಿ ಈ ಮೈಸೂರಿನ ಪ್ರದೇಶ ಇದೆಯಲ್ಲ, ಇದು ತಂಪು ಗಾಳಿಯನ್ನು ಬೆ ತಡ್ಕೊಳ್ಳುವಂತಹ ಒಂದು ಸ್ಥಳ, ತಗ್ಗಿನ ಸ್ಥಳ. ಹಾಗಾಗಿ ಈ ಈ ಕಾಲಘಟ್ಟದಲ್ಲಿ ಅಲ್ಲಲ್ಲಿ ಮಳೆ ಆಗುವಂತಹದ್ದು ವಾಡಿಕೆ.
ನಿಜ.
ಅದು ಬೇರೆಯವರು ಸೈಂಟಿಫಿಕ್ಕಾಗಿ ಹೇಳುವಾಗ ಇದು ಏನೋ ಕಾಕತಾಳೀಯ, ಕಾಗೆ ಕೂತ್ಕೊಳ್ಳೋಕ್ಕೂ ಕೊಂಬೆ ಮುರಿದು ಬೀಳಲಿಕ್ಕೂ ಒಂದೇ ಆಯಿತು, ಅದಕ್ಕೆ ನೀವು ಲೆಕ್ಕ ಕಟ್ತೀರಿ.
ಹೌದು
ಇಲ್ಲ, ಇದು ನಂಬಿಕೆಯ ಹಿನ್ನೆಲೆಯಲ್ಲಿ ನೋಡೋದಾದರೆ ಮಧ್ಯ ತರಕ್ಕಾಗಲ್ಲ.
ಹೌದು. ಇದಕ್ಕೆಲ್ಲ ಸೈನ್ಸ್ ಮಧ್ಯೆ ತರಕ್ಕಾಗಲ್ಲ. ಇದು ಅಂಬಾರಿ ಕ್ಲೋಸ್ ದೃಶ್ಯ ಗಮನಿಸಬಹುದು ಗುರುಗಳೇ. ಎರಡು ಕಳಶ ಇದೆ, ಎರಡು ಜೋಡಿ ಕಳಶ
ಹಾಂ.
ಅದನ್ನು ಎರಡು ಭಾಗದಲ್ಲಿ ಅಂಬಾರಿ ಇದೆ ಅಂತ ನಾನು ಹೇಳಿದೆ,
ಮೇಲೆ.
ಹಾ
ಹಾ.
ಮುಂಭಾಗ ಒಂದು ಹಿಂಭಾಗ.
ಹಾ
ಈಗ ಇದು ನಾಲ್ವಡಿಯವರ ನಂತರ ತಯಾರು ಮಾಡಿಸಿರೋ, ನಾಲ್ವಡಿಯವರ ಕಾಲದಲ್ಲಿ ತಯಾರಾದಂಥ ಅಂಬಾರಿ.
ಹ್ಮ್
ಹಾಗಾಗಿ ನಾಲ್ವಡಿಯವರ ಜೊತೆಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ ಜೊತೆಗೆ ಅವರ ತಮ್ಮ ಯುವರಾಜ ನರಸಿಂಹರಾಜ ಒಡೆಯರು ಮತ್ತು ಮಗ ನರಸಿಂಹ, ಇವರಿಗೆ ಮಕ್ ಗಂಡು ಮಕ್ಕಳಿರಲಿಲ್ಲ, ಅವರ ತಮ್ಮನ ಗಂಡ್ಮಗ ಒಬ್ಬನೇ ಮಗ ಅವ್ರಿಗೂ ಕೂಡ ಜಯಚಾಮರಾಜೇಂದ್ರ ಒಡೆಯರು, ಮೂರು ಜನನೂ ಕೂರ್ತಾ ಇದ್ರು.
ಹ್ಮ್
ಆದರೆ ಅಂಬಾರಿ ಹಿನ್ನೆಲೆ ಬಗ್ಗೆ ಸ್ವಲ್ಪ ಹೇಳಲೇಬೇಕು. ಅಂಬಾರಿ ಮೊದಲಿಂದನೂ ಅರಮನೆಯ ಪ್ರತೀತಿಯಲ್ಲಿದೆ.
ಹ್ಮ್ ಹ್ಮ್ ಹ್ಮ್
ಅಂಬಾರಿ ಮೆರವಣಿಗೆ ಯಾವಾಗಲೂ ಇದೆ.
ಹ್ಮ್
ಮುಮ್ಮಡಿ ಕೃಷ್ಣರಾಜ ಒಡೆಯರ ಕಾಲದಿಂದ ಮೈಸೂರಲ್ಲಿ ದಸರೆ ಉತ್ಸವಗಳು ಪ್ರಾರಂಭ ಆದಾಗಿಂದನೂ ಕೂಡ ಅಂಬಾರಿ ಇದೆ.
ಹ್ಮ್ ಹ್ಮ್ ಹ್ಮ್
ನಾವು ಸಾವಿರದ ಎಂಟುನೂರ ಐವತ್ತು ಐವ ಅರವತ್ತು ಅರವತ್ತ ಎರಡರ ಕಾಲಘಟ್ಟದಲ್ಲಿ ರಚನೆಯಾದಂಥ ಜಗನ್ಮೋಹನ ಅರಮನೆ ಏನಿದೆ, ಅದೇ ಕಾಲದಲ್ಲೇ ಅದಕ್ಕೆ ಅಲಂಕಾರನೂ ಮಾಡ್ತಾರೆ.
ಹ್ಮ್ ಹ್ಮ್
ಗೋಡೆ ಮೇಲೆ ಶಿಕಾರಿಪುರ ತಿಪ್ಪಾಜಿ ಅನ್ನುವಂಥ ಕಲಾವಿದ ಮುಮ್ಮಡಿಯವರ ದಸರಾ ಮೆರವಣಿಗೆ ಚಿತ್ರವನ್ನು ಮಾಡ್ತಾನೆ.
ಹ್ಮ್
ಇದು ವಿಶೇಷವಾಗಿ ಗಮನಿಸಬೇಕು. ಮೇಡಮ್ ಅವರು ಬರೀ ಮಂದಾಸನ ಇಡ್ತಿದ್ರು ಅಂತ ಹೇಳಿದ್ರು, ಪ್ರಾಯಶಃ ತಾವು ಒಂದು ಸರಿ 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 ಮಾಡ್ಕೋಬೇಕು ಅದನ್ನು. ಅಂಬಾರಿ ಮೇಲೆ ಕುಳಿತು ಮೆರವಣಿಗೆ ಹೋಗ್ತಿರ್ತಕ್ಕಂಥ ದಸರಾ ಚಿತ್ರಗಳು ಸ್ಪಷ್ಟವಾಗಿ ಅದರಲ್ಲಿದೆ. ಅಲ್ಲದೆ ರೇಖಾಚಿತ್ರಗಳಲ್ಲೂ ಕೂಡ ನಾವು ನೋಡ್ತೀವಿ. ಇದ್ರ ಮೇಲೆ ನಾನು ಅಧ್ಯಯನ ಮಾಡ್ತಿರೋದ್ರಿಂದ ಅಧಿಕಾರಯುತವಾಗಿ ಹೇಳಬಲ್ಲೆ.
ಹ್ಮ್ ಹ್ಮ್ ಹ್ಮ್
ಸೊ the Dasara procession ಬಗ್ಗೆ ನಮಗೆ ಚಿತ್ರಗಳು ಕೂಡ, ಛಾಯಾಚಿತ್ರಗಳು ಕೂಡ ನಮಗೆ ಏಯ್ಟೀನ್ ಸಿಕ್ಸ್ಟೀಸ್ ಅಷ್ಟೊತ್ತಿಗೆ ಲಭ್ಯ ಇದ್ದಾವೆ. ಏಯ್ಟೀನ್ ಫಾರ್ಟೀಸ್ ಅಷ್ಟೊತ್ತಿಗೆ ನಮ್ಮಲ್ಲಿ ಛಾಯಾಚಿತ್ರ ಬಂದಿತ್ತು. ಮೈಸೂರು ಮುಮ್ಮಡಿಯವರ ಕುಟುಂಬದ ಛಾಯಾಚಿತ್ರ ಸುಮಾರು ಆರಡಿ ನಾಲ್ಕಡಿ ಅಗಲಕ್ಕೆ ಪ್ರಿಂಟ್ಗಳನ್ನು ಹಾಕಿ ಅದರ ಮೇಲೆ ಕೈಬರಹದ ಚಿತ್ರವನ್ನು ಮಾಡ್ತಿದ್ದಂಥ ದಾಖಲೆಗಳು ನಮ್ಮಲ್ಲಿದೆ. ಸೊ ಹಾಗಾಗಿ ಒಂದು ಈ ವಿಶೇಷವಾದಂಥ ಈ ಅಂಬಾರಿ ಏನಿದೆ ಇದು ಯಾವುದೇ ವಿವಾದ ಇಲ್ಲದೆ ನಾಲ್ಕು ಈ ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಕಾಲದಲ್ಲಿ ಇದನ್ನು ತಯಾರು ಮಾಡಲಾಯಿತು.
ಹ್ಮ್
ಇದು ಆವತ್ತಿಂದನೂ ಚಾಲ್ತಿಯಲ್ಲಿದೆ. ಅವತ್ತು ಅದಕ್ಕೆ ಚಿನ್ನದ ಹೊದಿಕೆ ಮಾಡಿದರೆ ಒಳಗಡೆಗೆ ತಾಮ್ರ ಮತ್ತು ಮೇಲುಗಡೆಗೆ ಚಿನ್ನ, ಒಟ್ಟಾರೆಯಾಗಿ ಏಳ್ನೂರ ಐವತ್ತು ಕೆ ಜಿ ತೂಕದ ಒಂದು ಅಂಬಾರಿ ಇಲ್ಲಿದೆ. ಆದರೆ ಇದಕ್ಕೂ ಪೂರ್ವಕವಾಗಿ ಹಳೆ ಅಂಬಾರಿ ಅಂತ ನಾವೇನು ಹೇಳ್ತೀವಿ, ಹಳೆ ಅರಮನೆ, ಹಳೆ ಅರಮನೆ ಇವತ್ತಿರೋದು ಹೊಸ ಅರಮನೆ.
ಹ್ಮ್ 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 ಹ್ಮ್
ಇದು ಸಾವಿರದ ಎಂಟುನೂರ ತೊಂಬತ್ತ ಏಳರ ನಂತರ ಕಟ್ಟಿರುವಂಥ
ಕಟ್ಟಿರುವಂಥ ಅರಮನೆ.
ಹೌದು,
ಅರಮನೆ ಇದು.
ಹ್ಮ್
ಅದಕ್ಕಿಂತ ಮೊದಲಿದ್ದಿದ್ದು ಹಳೆ ಅರಮನೆ. ಹಳೆ ಅರಮನೆ ಭಾಗ ಈಗಲೂ ಇದೆ.
ಹ್ಮ್
ಈಗಲೂ ರಾಜ ಪರಿವಾರದವರು ಏನು ವಾಸವಾಗಿದ್ದಾರೆ ಅದು ಪೂರ್ವದಲ್ಲೇ ಕಟ್ಟಿ, ಅಂದರೆ ಸಾವಿರದ ಎಂಟುನೂರ ಮೂರು ನಾಲ್ಕರ ಕಾಲಘಟ್ಟದಲ್ಲಿ ಕಟ್ಟಿದಂಥ ಅರಮನೆ ಅದು.
ಹ್ಮ್
ಹಿಂದಿನ ಭಾಗ. ಮುಂಭಾಗದ ಅರಮನೆಯ ಒಂದು ಪ್ರತಿಕೃತಿ ಈಗಲೂ ಕೂಡ ಅರಮನೆಯ ಗೊಂಬೆ ತೊಟ್ಟಿಯಲ್ಲಿದೆ, ನೀವು ನೋಡ್ಬೋದು. ನೋಡೋದಕ್ಕೆ ದೊಡ್ಡ ಮರದ ಕಂಬಗಳು, ಕಮಾನುಗಳು, ಅಂದರೆ ಹಳೆಯ ವಾಡೆ ಥರ, ಅಂದರೆ ಹಳೆ ವಾಡೆ ಥರ. ಇವತ್ತು ನಮಗೆ ಅದೇ ಥರದ ಅರಮನೆಗಳನ್ನು ನಾವು ಇಲ್ಲೂ ಕೂಡ ನೋಡ್ತೇವೆ. ಮ ಬೆಂಗಳೂರಿನ ಟಿಪ್ಪುನ ಅರಮನೆ ಹೇಳ್ತೇವಲ್ಲ, ಅದು ಅದೇ ಥರ ಇತ್ತು. ಆಮೇಲೆ ಇದೆ, ಈಗಲೂ ಕೂಡ ಉಳ್ಕೊಂಡಿದೆ. ಶಿವಪ್ಪನಾಯಕರ ಅರಮನೆ ಅದು ಕೂಡ ಹಾಗೆ ಉಳ್ಕೊಂಡಿದೆ. ಸೊ ಆ ಕಾಲದಲ್ಲಿದ್ದಂಥ ಅರಮನೆ ಒಂದು ಸಣ್ಣ ಅಗ್ನಿ ಅವಘಡ ಆಯಿತು ತೊಂಬತ್ತ ಏಳರ ಘಟ್ಟದಲ್ಲಿ.
ಹೌದು.
ಹಾಗಾಗಿ ಅದನ್ನು ವಾಣಿವಿಲಾಸ ಸನ್ನಿಧಾನದವರು ಇದನ್ನು ಬದಲಾಯಿಸಬೇಕು ಅಂತ ಮಾಡಿ ಅದಕ್ಕೊಂದು ಬಜೆಟ್ ಮಾಡಿ, ಆ ಕಾಲದಲ್ಲಿ ಸಾಧಾರಣ ನಲವತ್ತು ಲಕ್ಷ ರೂಪಾಯಿನಷ್ಟು ಹಣ ಬಜೆಟ್ ಮಾಡಿ ಅದನ್ನು ಕಟ್ಟುವಂಥ ಪ್ರಾರಂಭ ಮಾಡ್ತಾರೆ.
ಹ್ಮ್
ಇರ್ವಿನ್, ಹೆನ್ರಿ ಇರ್ವಿನ್ ಅದಕ್ಕೊಂದು ಡಿಸೈನ್ ಕೊಡ್ತಾರೆ. ಮೊದಲಿಯಾರ್ ಅನ್ನುವಂಥವ್ರು ಅದರ ಎಕ್ಸಿಕ್ಯೂಟ್ ಮಾಡ್ತಾರೆ. ಪ್ರತಿಯೊಂದು ಕೂಡ ನಮಗೆ ದಾಖಲೆ ಲಭ್ಯ ಇದೆ,
ದಾಖಲೆ
ಹ್ಮ್ ಹ್ಮ್
ದಾಖಲೆ ಲಭ್ಯ ಇದೆ. ಆದರೆ ಮುಂಭಾಗದ ಭಾಗ ಮಾತ್ರ ಸಾವಿರದ ಒಂಬೈನೂರ ಮೂವತ್ತೈದು, ಅಲ್ಲೂ
ಹ್ಮ್
ಮೂವತ್ತೈದರಲ್ಲಿ.
ಮೂವತ್ತೈದರವರೆಗೂ ಆಗಿರಲಿಲ್ಲ ಅದು.
ಹಾಂ ಹಾಂ ಹಾಂ
ಮುಂಭಾಗದ ಗೊಂಬೆ ತೊಟ್ಟಿ ಭಾಗ ಏನಿದೆಯಲ್ಲ ಮೂವತ್ತೈದರಲ್ಲೇ ಆಗಿರುವಂಥದ್ದು. ಇವತ್ತು ಭವ್ಯವಾದದ್ದು.
ಪಬ್ಲಿಕ್ ದರ್ಬಾರ್, ಪಬ್ಲಿಕ್ ದರ್ಬಾರ್.
ಹಾಂ, ಅದು ಪಬ್ಲಿಕ್ ದರ್ಬಾರ್ಗೋಸ್ಕರ, ಕರೆಕ್ಟ್ ನೀವು ಹೇಳ್ತಿರೋ ವಿಚಾರ, ಪಬ್ಲಿಕ್ ದರ್ಬಾರ್ಗೋಸ್ಕರವಾಗಿ ಮಾಡಿದಂಥ ಭಾಗ.
ಹ್ಮ್
ಅಲ್ಲೇ ಸಂಗೀತ ಕಾರ್ಯಕ್ರಮಗಳಾಗ್ತಾ ಇತ್ತು. ನಾನು ಎಂಬತ್ನಾಲ್ಕರಿಂದ ಮೈಸೂರಲ್ಲಿದ್ದೇನೆ,
ಹಾಂ ಹಾಂ
ಹ್ಮ್
ಎಂಬತ್ನಾಲ್ಕರಿಂದ ಮೈಸೂರಲ್ಲಿದ್ದೇನೆ. ಸಂಗೀತ ದರ್ಬಾರ್ಗಳನ್ನು ನಾನು ಭೀಮಸೇನ್ ಜೋಶಿ ಅವರು ಎಂತೆಂಥ ದೊಡ್ಡ ದೊಡ್ಡ ಮಹಾನ್ರು ಅಲ್ಲಿ ಬಿಡ, ಆಮೇಲಿಂದ ಬಾಲಮುರಳಿ ಕೃಷ್ಣ ಅವರು ಇರ್ಬೋದು, ಎಂತೆಂಥ ದೊಡ್ಡ ದೊಡ್ಡ ಸಂಗೀತಗಾರರು ಅಲ್ಲಿ ಬಂದು ಕಚೇರಿಗಳನ್ನ ಮಾಡ್ತಾಯಿದ್ರು.
ಇಲ್ಲಿ ಹತ್ರದಿಂದ ತೋರಿಸ್.
ಹ್ಮ್ ಹ್ಮ್
ಅಲ್ಲಿ ಸಾಯಂಕಾಲ ಒಂದು ಸಣ್ಣ ಪಬ್ಲಿಕ್ ದರ್ಬಾರು ಕೂಡ ಆಗ್ತಾಯಿತ್ತು, ಚಟುವಟಿಕೆಗಳಾಗ್ತಾಯಿತ್ತು.
ಹ್ಮ್ ಹ್ಮ್
ಇವತ್ತಿಗೂ ಕೂಡ ಅದನ್ನೇ ಮುಂದುವರ್ಸಿಕೊಂಡು ಜನ ಜನರ ದಸರಾ ಆಗಿ ನಾವು ಇವತ್ತು ನೋಡ್ತಾ ಇದ್ದೇವೆ.
ನಿಜ.
ಮಹಾರಾಜರ ದಸರೆಯಿಂದ ಜನರ ದಸರೆಯಾಗಿ ಇವತ್ತು ನೋಡ್ತಾ ಇದ್ದೇವೆ ನಾವು.
ಹೌದು, ಪ್ರಜಾಪ್ರಭುತ್ವ ವ್ಯವಸ್ಥೆ ಬಂದ ಮೇಲೆ.
ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ದೇವಿನೇ ನಮಗೆ ಹೆಡ್ಡಿಲ್ಲಿ.
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹೌದು ಹೌದು, ನಾಡದೇವತೆಯ ಉತ್ಸವ ಆಗಿ ನಡೀತಾ ಇದೆ.
ನಾವು ಹೌದು, ನಾವು ನೋಡ್ತಾ ಇದೀವಲ್ಲ ನಾಡದೇವತೆ ಶ್ರೀ ಚಾಮುಂಡೇಶ್ವರಿ ತಾಯಿಯನ್ನ ಇದೀಗ ಆ ಅಂಬಾರಿಯಲ್ಲಿ ಕೂರಿಸಿರುವಂತಹ ಸಂದರ್ಭ.
ಹೌದು,
ಅಂಬಾರಿಯಲ್ಲಿ ವಿರಾಜಮಾನವಾಗಿರುವಂತಹ ತಾಯಿ ಚಾಮುಂಡಿ ಮಹಾತಾಯಿ ಸದ್ಯ ಈಗ ಆ ಒಟ್ಟು ಅಂಬಾರಿಯನ್ನ ಈಗ ಆನೆಯ ಮೇಲೆ
ತಗೊಂಡು ಹೋಗ್ತಾ ಇದ್ದಾರೆ, ಕೊಳ್ಳೋದಕ್ಕೆ ತಗೊಂಡು
ತೊಗೊಂಡೋಗ್ತಾ ತೊಗೊಂಡೋಗ್ತಾ ಇದ್ದಾರೆ.
ಕುಳ್ಳಿರಿಸುವಂತ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗ್ಲಾಗ್ತಾ ಇದೆ.
ಹೋಗ್ತಾ ಇದ್ದಾರೆ ಈಗ.
ಆನೆಗಳು ಕೂಡ ಸಿದ್ಧ ಆಗಿ ನಿಂತಿವೆ,
ಅದಕ್ಕೂ ಕೂಡ ದೇವಿ ಪ್ರತಿಮೆಗೂ ಕೂಡ ಕೆಳಗಡೆಯಿಂದ ನಟ್ ಬೋಲ್ಟ್ ಇರುತ್ತೆ. ಆ ಸೀಟಿಗೆ ಹಾಕಿ ಅದನ್ನು ಎಲ್ಲೂ ಕೂಡ ಮೂವ್ ಆಗದೆ ರೀತಿಯಲ್ಲಿ ನಟ್ ಬೋಲ್ಟ್ಗಳನ್ನು ಟೈಟ್ ಮಾಡಿರ್ತಾರೆ.
ಓ ಬೀಳ್ಬಾರ್ದು ಅಂತ. ಓಕೆ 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 ಈಗ ಆನೆ ಮೇಲೆ ಕೂರಿಸುವಂತಹ ಸಂದರ್ಭ ಕೂಡ ನಾವು ನೋಡೋಣ. ಚಿಕ್ಕದೊಂದು ಬ್ರೇಕ್ ತೆಗೆದುಕೊಂಬೋಣ ಬನ್ನಿ.